ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಶುರುವಿನಲ್ಲೇ ರಾಜ್ ಶ್ರುತಿಗೆ ಅಡ್ಡ ಹಾಕಿ, ಅಲ್ಲ ಉಪ್ಪು ಉಪ್ಪಿನಕಾಯಿ ಅಂತ ಅನ್ಕೊಂಡಿದೀಯಾ ನಮ್ಮನ್ನ, ಹಾಗೆ ಎಲ್ಲೆಲ್ಲಿ ಬಿಟ್ಟು ಎದ್ದು ಹೋಗೋದಕ್ಕೆ ಅಂತ ಕೇಳ್ತಾನೆ. ಆಗ ಶ್ರುತಿ, ಏಯ್ ರವಿ ಬಗ್ಗೆ ಮಾತಾಡೋಕೆ ನಿನಗೆ ಯೋಗ್ಯತೆ ಇಲ್ಲ, ಜಸ್ಟ್ ಗೆಟ್ ಲಾಸ್ಟ್ ಅಂತಾಳೆ. ಆಗ ರಾಜ್, I am already lasted ಚಿನ್ನ, ನಿನ್ನ ಬ್ಯೂಟಿ ನೋಡಿ ಕಳೆದೋಗಿದ್ದೀನಿ, ನೀನೇನು ತಲೆ ಕೆಡಿಸ್ಕೋಬೇಡ, ನಾನಿಲ್ಲ ಅಂದರೆ ರವಿ, ರವಿ ಇಲ್ಲ ಅಂದರೆ ನಾನು, ನಿನ್ನ ಒಂಟಿಯಾಗಿ ಇರೋದಕ್ಕಂತೂ ಬಿಡೋದೇ ಇಲ್ಲ ಬಾ ಅಂದಾಗ ಶ್ರುತಿ ಎಲ್ಲಿಗೆ ಅಂತ ಕೇಳ್ತಾಳೆ. ಆಗ ರಾಜ್, ಗೊತ್ತಿಲ್ಲ, ಕಾರ್ ಇದೆ, ಡೀಸೆಲ್ ಇದೆ, ಪ್ರಪಂಚ ತುಂಬ ವಿಶಾಲವಾಗಿದೆ, ಒಂದು 4 ದಿನ ಆರಾಮಾಗಿ ಓಡಾಡಿಕೊಂಡು ಖುಷಿ ಖುಷಿಯಾಗಿ ಇದ್ದು ಬರೋಣ ಬಾ ಬಾ ಅಂತಾನೆ. ಆಗ ಶ್ರುತಿ, ಹೋಗೋ ಲೋಫರ್, ನನ್ನನ್ನು ನೀನು ಏನಂತ ಅಂದ್ಕೊಂಡಿದ್ಯಾ ಅಂತ ಕೇಳ್ತಾಳೆ. ಆಗ ರಾಜ್, 6 ತಿಂಗಳ ಮುಂಚೆ ಹೆಂಡತಿ ಆಗೋಳು ಅಂತ ಅಂದ್ಕೊಂಡಿದ್ದೆ, ಆದರೆ ಇವಾಗ ಹೆಂಡತಿ ಥರ ಇರೋಳು ಅಂತ ಅಂದ್ಕೊಂಡಿದ್ದೀನಿ, ಬಾರೆ ಲೇ ಅಂತ ಶ್ರುತಿನ ಕೈ ಹಿಡಿದು ಎಳ್ಕೊಂಡು ಹೋಗ್ತಿರುವಾಗ ಶ್ರುತಿ ರಾಜ್ ಕೆನ್ನೆಗೆ ಹೊಡಿತಾಳೆ. ಆಗ ರಾಜ್, ಎಗರಾಡೋ ಗಿಣಿಗಳೇ ಮಜಾ ಕೊಡೋದು, ಡಿಸೈಡ್ ಆಗ್ಬಿಟ್ಟೆ ಚಿನ್ನ, ಇವತ್ತು ನನ್ನಿಂದ ನಿನ್ನನ್ನು ಯಾವ ನನ್ನ ಮಗ ಕಾಪಾಡ್ತಾನೆ ನೋಡೇ ಬಿಡ್ತೀನಿ ಅಂತ ಶ್ರುತಿನ ಕೈ ಹಿಡಿದು ಎಳ್ಕೊಂಡು ಹೋಗುವಾಗ ಅಲ್ಲಿಗೆ ಕಾರಲ್ಲಿ ಸೂರ್ಯ ಹಾಗೂ ಮೀನಾ ಬರ್ತಾರೆ. ಆಗ ಸೂರ್ಯ ಓಡಿ ಬಂದು ರಾಜ್ಗೆ ಜೋರಾಗಿ ಒದಿತಾನೆ. ಅಯ್ಯೋ ನನ್ನ ಮಗನೇ ಲೇ, ಇವಳಿಗೇನು ಹೇಳೋರು ಕೇಳೋರು ಯಾರೂ ಇಲ್ಲ ಅಂತ ಅನ್ಕೊಂಡಿದ್ಯೇನೋ ಅಂದಾಗ ರಾಜ್, ಏಯ್ ಯಾವನೋ ನೀನು ಅಂತ ಕೇಳ್ತಾನೆ. ಆಗ ಸೂರ್ಯ, ನಾನು ಅವಳ ಅಣ್ಣ ಕಣೋ ಅಂದಾಗ ಶ್ರುತಿ ಭಾವುಕಳಾಗ್ತಾಳೆ. ರಕ್ತ ಸಂಬಂಧ ಆಗಿಲ್ಲದೆ ಇರ್ಬೋದು, ಆದರೆ ರಕ್ತ ಹಂಚ್ಕೊಂಡು ಹುಟ್ಟಿದವನ ಜೊತೆಗೆ ಬದುಕನ್ನು ಹಂಚ್ಕೊಂಡವಳು ಅವಳು, ನನ್ನ ಮನೆಯವಳು ಕಣವಳು, ನನ್ನ ಮನೆ ಮಗಳು, ನನ್ನ ಮನೆ ಮಗು ಮೇಲೆ ಕೈ ಇಟ್ಬಿಟ್ಟೆಯಲ್ಲ ನೀನು, ಎಷ್ಟೋ ಧೈರ್ಯ ನಿನಗೆ ಅಂತ ರಾಜ್ ಹಾಗೂ ಅವನ ಹುಡುಗರಿಗೆ ಹೊಡಿತಾ ಇರ್ತಾನೆ. ಆಗ ಅಲ್ಲಿ ಒಂದು ದೊಡ್ಡ ಗಲಾಟೆನೇ ಆಗುತ್ತೆ. ಕೊನೆಗೆ ರಾಜ್ ಹಾಗೂ ಅವನ ಹುಡುಗರು ಎಲ್ಲರೂ ಅಲ್ಲಿಂದ ಓಡಿ ಹೋಗ್ತಾರೆ. ಆಗ ಮೀನಾ ಶ್ರುತಿ ಸ್ವಲ್ಪ ಹೊತ್ತು ಬಿಟ್ಟು ಹೋಗಿ ಮುಂದೆ ಎಲ್ಲಾದರೂ ಹೊಂಚ್ ಹಾಕಿದ್ರು ಹಾಕಿರ್ತಾರೆ. ಆಗ ಸೂರ್ಯ, ಅಯ್ಯೋ ಬಾ ಮೀನಾ, ಹಂಗೇನೂ ಆಗೋದಿಲ್ಲ, ಅವಳ ಪಾಡಿಗೆ ಅವಳು ಹೋಗ್ತಾಳೆ ಅಂದಾಗ ಶ್ರುತಿ ಕೋಪದಿಂದ, ಇಷ್ಟೊತ್ತು ಮನೆಯವಳು ಮನೆ ಮಗಳು ಅಂತ ಹೇಳಿದ್ರಿ, ಇವಾಗ ಏನೂ ಆಗಲ್ಲ ಹೋಗು ಅಂತೀರಲ್ಲ, ನಿಮ್ಮನ್ನ ಒಳ್ಳೆಯವರು ಅಂತ ಅನ್ಕೊಳ್ಳೋ ಅಷ್ಟರಲ್ಲಿ ನೀವು ಕೆಟ್ಟವರಾಗಿ ಹೋಗ್ತೀರಾ. ಆಗ ಸೂರ್ಯ, ಏಯ್ ಸೋನಂ ಪಾಪಡಿ, ಒಳ್ಳೆಯವರು ಕೆಟ್ಟವರು ಅನ್ಕೊಳ್ಳೋದು, ಒಳ್ಳೆಯವ್ರ ಮೇಲೆ ಆಪಾದನೆ ಮಾಡೋದು ನಿನಗೆ ನಿಮ್ಮ ಮನೆಯವ್ರಿಗೆ ನಿಮ್ಮ ಜನ್ಮಕ್ಕೆ ಅಂಟಿದ ರೋಗ, ಏನೂ ಮಾಡೋಕ್ಕಾಗಲ್ಲ ಅಂದಾಗ ಶ್ರುತಿ ಹೇಳ್ತಾಳೆ, ಅಲ್ಲ ಒಳ್ಳೆಯವ್ರನ್ನ ಕೆಟ್ಟವರು ಅನ್ಕೊಳ್ಳೋಕೆ ನಾವೇನು ಮೂರ್ಖರಲ್ಲ. ಓ ಹೌದಾ, ಹೌದು ಅಂದಾಗ ಕೆಟ್ಟವ್ರನ್ನ ಒಳ್ಳೆಯವರು ಅಂತ ಒಪ್ಕೊಳ್ಳೋಕ್ಕೂ ನಾವು ಮೂರ್ಖರಲ್ಲ. ಹೊಡೆಯೋದು ನಿಮ್ಮ ಕಸುಬು, ಅದು ರಾಜನ್ ಥರ ರೌಡಿನೇ ಆಗಲಿ ಇಲ್ಲ ನಮ್ಮ ಅಪ್ಪನ ಥರ ಒಳ್ಳೆಯವರೇ ಆಗಲಿ, ನೀವು ಯಾರನ್ನೂ ಬಿಡೋದಿಲ್ಲ, ರೌಡಿಸಮ್ ಮಾಡೋದಕ್ಕೆ ಯಾರಾದ್ರೇನು ಅಂತಾಳೆ. ಆಗ ಮೀನಾ ಕೋಪದಿಂದ, ಸಾಕು ಶ್ರುತಿ, ಏನಂದ್ರೇನು ಅಂತ ಮಾತಾಡಬೇಡಿ, ನಿಮ್ಮ ಅಪ್ಪನ ಮೇಲೆ ಅವರೇನು ಸುಮ್ಮನೆ ಕೈ ಮಾಡಲಿಲ್ಲ. ಆಗ ಸೂರ್ಯ, ಅಯ್ಯೋ ಲೇ ಮೀನಾ, ಈ ಕ್ಯೂಕ್ ಮಿಠಾಯಿ ಜೊತೆ ಮಾತಾಡಿ ಏನೂ ಪ್ರಯೋಜನ ಇಲ್ಲ, ಬಾ ಗಾಡಿ ಹತ್ತು ಅಂತಾನೆ. ಆಗ ಮೀನಾ, ಆಗಲ್ಲ ರೀ, ನಿಮ್ಮ ಬಗ್ಗೆ ಇವರು ಇಷ್ಟೊಂದು ಚೀಪಾಗಿ ಮಾತಾಡಿದ್ದು ಸರಿಯಲ್ಲ. ಆಗ ಶ್ರುತಿ, ನೋಡಿ ಮೀನಾ ಅವರೇ, ನನಗೆ ಇವತ್ತು ಯಾರೇ ಸಹಾಯ ಮಾಡಿದ್ರು ಮನಸ್ಪೂರ್ವಕವಾಗಿ thank you ಹೇಳ್ತಿದ್ದೆ, ಆದರೆ ಇವರು ಅಂತ ಹೇಳುವಾಗ ಮೀನಾ, ಏನು ತಪ್ಪಾಗಿದೆ ಶ್ರುತಿ ಇವರಿಂದ, ಇವರೇನು ತಪ್ಪು ಮಾಡಿದ್ದಾರೆ? ಓ ನಿಮ್ಮ ತಂದೆ ಕೆನ್ನೆಗೆ ಹೊಡೆದ್ರು ಅಂತ ಕೋಪನ, ನಿಮ್ಮ ತಂದೆ ಮಾಡಿದ್ದು ಸರಿ ಅಂತ ಕೇಳಿದ್ದೀರಾ ನೀವು ಅಂತ ಹೇಳ್ತಾಳೆ.
ಆಗ ಶ್ರುತಿ, ಅವ್ರು ತಪ್ಪು ಮಾಡಿಲ್ಲ ಮೀನಾ ಅವರೇ ಅಂತಾಳೆ. ಆಗ ಮೀನಾ, ಹಾಗಾದರೆ ನಾನು ತಪ್ಪು ಮಾಡಿದ್ದೀನಿ, ನಿಮ್ಮ ಚೈನ್ ಕದ್ದಿದ್ದೀನಿ ಅಲ್ವಾ ಅಂತಾಳೆ. ಹಾಗೆ ಕಳ್ಳಿ ಸುಳ್ಳಿ ಮೋಸ್ಕಾತಿ ಅಂತ ನನ್ನ ಗುಣದ ಬಗ್ಗೆ ಮಾತಾಡಿದ್ದು ಸರಿ ಅಂತ ಒಪ್ಕೊಳ್ತೀರಾ ನೀವು ಅಂತ ಶ್ರುತಿನ ಕೇಳ್ತಾಳೆ ಮೀನಾ. ಆಗ ಶ್ರುತಿ, ನನ್ನ ತಂದೆ ಹಾಗೆಲ್ಲ ಮಾತಾಡೋಲ್ಲ ಅಂತಾಳೆ. ಆಗ ಮೀನಾ, ಮಾತಾಡಿದ್ದಕ್ಕೆ ಕಣಮ್ಮ ಹೊಡೆದಿದ್ದು, ನೀ ಹಾಕ್ಕೊಂಡು ಬಿಚ್ಚಿಟ್ಟಿದ್ದ ಹಾರದಲ್ಲಿ ಚೈನ್ ಇತ್ತು, ನಿನ್ನನ್ನು ದೇವಸ್ಥಾನಕ್ಕೆ ಕರೆಯೋಣ ಅಂತ ನಿನ್ನ ರೂಮ್ಗೆ ಬಂದಾಗ ನಾನು ಅದನ್ನು ನೋಡಿದೆ, ನಿಮ್ಮ ತಾಯಿ ಕೈಗೆ ಆ ಚೈನ್ನ ಕೊಡೋಣ ಅಂತ ತಗೋತಿದ್ದೆ ಅಷ್ಟೇ. ಆಗ ಅಲ್ಲಿಗೆ ನಿಮ್ಮ ತಂದೆ ಬಂದು ಚಿನ್ನದ ಚೈನ್ನ ಕಳ್ತನ ಮಾಡ್ತಿದ್ದೀಯಾ ದರಿದ್ರ ಹೂ ಮಾರೋಳು, ಹಾಗೆ ಹೀಗೆ ಅಂತ ಬಾಯಿಗೆ ಬಂದಂಗೆಲ್ಲ ಬೈದ್ರು, ಗೊತ್ತೇನಮ್ಮ ನಿನಗೆ ಈ ವಿಷಯ? ಆಗ ಸೂರ್ಯ, ಬಾರಮ್ಮ ನೀನು, ಅವಳು ಇಷ್ಟೆಲ್ಲ ಕೇಳಿನೂ ಏನೂ ಅರ್ಥ ಮಾಡ್ಕೊಳ್ಳೋದಿಲ್ಲ ಅಂತಾನೆ. ಆಗ ಶ್ರುತಿ, ಮೀನಾ ಅವರೇ ನಿಜವಾಗ್ಲೂ ನನಗಿದ್ಯಾವುದೂ ನನಗೆ ಗೊತ್ತಿರಲಿಲ್ಲ ಅಂತ ಹೇಳ್ತಾಳೆ. ಆಗ ಮೀನಾ, ಕೇಳೋ ವ್ಯವಧಾನನೇ ಇರಲಿಲ್ವಲ್ಲ ನಿನಗೆ ಅಂತಾಳೆ. ನನ್ನ ಮಾವ ನನ್ನ ಗಂಡ ನಿಮ್ಮ ತಂದೆನ ಎಷ್ಟೆಷ್ಟೋ ಕೇಳ್ಕೊಂಡ್ರು ಹಾಗೆಲ್ಲ ಮಾತಾಡಬೇಡಿ ಅಂತ, ಆದರೆ ನಿಮ್ಮ ತಂದೆ ಮೀನಾ ಕಳ್ಳಿ ಕಳ್ಳಿ ಅಂತ ಪದೇ ಪದೇ ಅಲ್ಲಿರೋ ಎಲ್ಲರ ಮುಂದೆನೂ ಹೇಳ್ತಾನೆ ಇದ್ರು. ಕೊನೆಗೆ ಕೆಲಸ ಇಲ್ಲ, ಸಂಬಳ ಇಲ್ಲ ಸರಿಯಾಗಿ, ಅದಕ್ಕೆ ಈ ಸೊಸೆನ ಬಿಟ್ಟು ಕಳ್ತನ ಮಾಡಿಸ್ತಿದೀಯಾ ಅಂತ ನಮ್ಮ ಮಾವನ ಬಗ್ಗೆ ಎಲ್ಲರ ಮುಂದೆನೂ ಬೈತಾ ಇದ್ರು. ಆವಾಗಲೇ ಇವರು ಅವ್ರ ಮೇಲೆ ಕೈ ಮಾಡಿದ್ದು ಅಂತ ಹೇಳ್ತಾಳೆ. ಆಗ ಸೂರ್ಯ, ಲೇ ಮೀನಾ, ಕೈ ಹಿಡಿದ ಗಂಡನ್ನೇ ಅರ್ಥ ಮಾಡ್ಕೊಂಡಿಲ್ಲ ಇವಳು, ಇನ್ನು ನಮ್ಮನ್ನೆಲ್ಲ ಅರ್ಥ ಮಾಡ್ಕೋತಾಳಾ? ಓಯ್ ಸೋನಂ ಪಾಪಡಿ, ನಿಮ್ಮಪ್ಪ ಹುಡುಕಿಟ್ಟಿದ್ದ ಸಂಬಂಧ ಅಲ್ವಾ ಇದು, ಇವಾಗ ಹೋದೋನು, ಇಷ್ಟರಲ್ಲೇ ಅರ್ಥ ಮಾಡ್ಕೊ ನಿಮ್ಮಪ್ಪನ ಆಯ್ಕೆ ಹೇಗಿರುತ್ತೆ ಅಂತ ಹೇಳ್ತಾನೆ. ಆಗ ಮೀನಾ, ಹೌದಮ್ಮ ಶ್ರುತಿ, ರವಿ ಚಿನ್ನದಂತ ಹುಡುಗ, ನನ್ನ ಹೆಂಡತಿಗೆ ಮರ್ಯಾದೆ ಇಲ್ದಿರೋ ಕಡೆ ನಾನೂ ಹೋಗಲ್ಲ ಅಂತ ಹೆತ್ತ ತಂದೆ ತಾಯಿನ ಮನೇನ ಬಿಟ್ಟು ರೋಡಲ್ಲಿ ಮಲಗ್ತಿದ್ದಾನೆ. ಅಂಥವನು ಹುಟ್ಟು ಬೆಳೆದಿರೋ ಮನೆಯಲ್ಲಿ ಎಂಥ ಸಂಸ್ಕಾರ ಇರುತ್ತೆ ಅಂತ ನಿನಗೆ ಗೊತ್ತಿಲ್ವಾ? ಅಥವಾ ಅಂತ ತಂದೆ ಕೈಯಲ್ಲಿ ಅನ್ನ ತಿಂದು ಬೆಳೆದವರು ಸುಮ್ಮನೆ ಒಬ್ಬರ ಮೇಲೆ ಕೈ ಮಾಡ್ತಾರೆ ಅಂತ ಅನ್ಸುತ್ತಾ ನಿನಗೆ ಅಂತ ಶ್ರುತಿನ ಕೇಳ್ತಾಳೆ ಮೀನಾ. ಹೋಗು, ಪ್ರೀತಿ ಮಾಡಿ ಮದುವೆ ಆಗಿದೆಯಾ, ಕೈ ಹಿಡಿಯೋದು ಮದುವೆ ಅಷ್ಟೇ, ಆದರೆ ಹಿಡಿದಿರೋ ಕೈನ ಬಿಡದೇ ಇರೋದೇ ನಿಜವಾದ ಬದುಕು. ಆಗ ಶ್ರುತಿ ಕಣ್ಣೀರು ಹಾಕ್ತಾ ಇರ್ತಾಳೆ. ಆಗ ಮೀನಾ, ನೋಡು, ನೀನು ಎಷ್ಟೇ ಮಾಡರ್ನ್ ಹುಡುಗಿ ಆಗಿರ್ಬೋದು, ಎಷ್ಟೇ ಅಪ್ಡೇಟು ಆಗಿರ್ಬೋದು, ಬದಲಾಗೋದು ಬಟ್ಟೆ ನೋಟ ಅಷ್ಟೇ. ಹರಿಯೋ ರಕ್ತಕ್ಕೆ ಬಡಿಯೋ ಗುಂಡಿಗೆಗೆ ಪರ್ಯಾಯ ಇಲ್ಲ. ನಮ್ಮ ಸಂಸ್ಕಾರ ಆಚಾರನೂ ಹಾಗೆ, ಹರಿಯೋ ರಕ್ತದ ಹಾಗೆ ಮಿಡಿಯೋ ಹೃದಯದ ಹಾಗೆ ಇರಬೇಕು. ಆಗಲೇ ನಮ್ಮ ಬದುಕಿಗೆ ಒಂದು ಬೆಲೆ ಸಿಗೋದು, ಹೆಣ್ಣಾಗಿ ಒಂದು ನೆಲೆಯಲ್ಲಿ ನಿಲ್ಲೋಕ್ಕಾಗೋದು. ರೀ ನಡೀರಿ ಹೋಗೋಣ ಅಂತ ಹೊರಡುವಾಗ ಸೂರ್ಯ, ಹೋಗೋದಕ್ಕೂ ಮುಂಚೆ ಒಂದು ಮಾತು ಹೇಳ್ತೀನಿ ಸೋನ್ ಪಾಪಡಿ, ನನ್ನ ನಂಬರ್ ನಿನ್ನ ಹತ್ರ ಇದೆಯಲ್ಲ, ಇನ್ನು ಮುಂದೆ ಈ ಥರ ಅಪಾಯ ಆದರೆ ನನಗೊಂದು ಫೋನ್ ಹಾಕು, ಬರ್ತೀನಿ. ಸೂರ್ಯ ಆಗಿ ಅಲ್ಲ ನಿನ್ನ ಅಣ್ಣನಾಗಿ ಬಂದು ಸಹಾಯ ಮಾಡ್ತೀನಿ. ನಮ್ಮ ಮನೆ ಮಗಳಲ್ವಾ ನೀನು, ನಿನ್ನ ಮೇಲೆ ನಿಮ್ಮಪ್ಪನಕಿನ್ನ ಜಾಸ್ತಿ ನಮಗೆ ಜವಾಬ್ದಾರಿ ಇರೋದು ಅಂತ ಹೇಳಿ ಸೂರ್ಯ ಮೀನಾ ಇಬ್ಬರು ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಮನೋಜ ಹಾಗೂ ಅವನ ಪಾರ್ಕಿನ ಫ್ರೆಂಡ್ ಇಬ್ಬರು ಒಬ್ಬ ಸ್ವಾಮೀಜಿ ಹತ್ರ ಬರ್ತಾನೆ. ಆಗ ಆ ಫ್ರೆಂಡು ಇವ ನನ್ನ ಫ್ರೆಂಡ್ ಮನೋಜ ಅಂತ ಹೇಳಿ ಸ್ವಾಮಿಗಳಿಗೆ ಪರಿಚಯ ಮಾಡಿ ಕೊಡ್ತಾನೆ. ಆಗ ಆ ಸ್ವಾಮಿಗಳು, ಇವನ ಹಣೆ ಬರದಲ್ಲಿ ಶಾರದೆ ತಾಂಡವ ಆಡ್ತಿದ್ರು ಮಹಾಲಕ್ಷ್ಮಿ ಕಣ್ಣು ಮುಚ್ಕೊಂಡು ಕೂತಿದ್ದಾಳೆ. ಮನೆಯಲ್ಲಿ ಗರಿಷ್ಠ ಸ್ಥಾನ, ಮರ್ಯಾದೆಯಲ್ಲಿ ಕನಿಷ್ಠ ಸ್ಥಾನ. ಹೆಗಲ ಮೇಲೆ ಕಷ್ಟ, ನಂಬಿಕೆ ಎದೆಯೊಳಗಿದೆ ಅಲ್ವಾ? ಅವನ ಜೀವನದಲ್ಲಿ ಉದ್ಭವಿಸಿರೋ ಎಲ್ಲಾ ಸಮಸ್ಯೆಗಳಿಗೂ ಅವನ ಬಾಯಿಯೇ ಕಾರಣ. ಅತಿ ಆಸೆ, ಅತಿ ಮಾತು. ಈ ಅಹಂ ಹೀಗೆ ಇದ್ರೆ ನಿನಗೆ ವಿದೇಶದಲ್ಲಿ ಕೆಲಸ ಸಿಗೋದು ಕಷ್ಟ ಆಗುತ್ತೆ ಅಂತ ಹೇಳಿದಾಗ ಅಲ್ಲೇ ಇರೋ ಮನೋಜ, ಏನು ಮಾಡಬೇಕು ಸ್ವಾಮಿಗಳೇ, ಎಲ್ಲಿ ಹುಡುಕಿದ್ರು ನನಗೆ ದುಡ್ಡೇ ಹುಡ್ತಾ ಇಲ್ಲ ಅಂತ ಹೇಳ್ತಾನೆ. ಆಗ ಸ್ವಾಮೀಜಿಗಳು, ಸಂಪಾದನೆ ಮಾಡಲಿಕ್ಕೆ ನಾನೊಂದು ಮಾರ್ಗ ಹೇಳ್ತೀನಿ ಅಂತ ಹೇಳಿ ಕೈಯಲ್ಲಿ ಬೂದಿನ ಹಿಡ್ಕೊಂಡು ಪ್ರಾರ್ಥನೆ ಮಾಡಿ ಹೋಗು, ಭಿಕ್ಷೆ ಬೇಡೋಗು ಅಂತ ಮನೋಜನ್ಗೆ ಹೇಳ್ತಾರೆ. ಆಗ ಮನೋಜ ಆಶ್ಚರ್ಯದಿಂದ ನೋಡ್ತಾ ಇರ್ತಾನೆ. ಆಗ ಸ್ವಾಮೀಜಿಗಳು, ನಿನ್ನ ಆಸೆ ಈಡೇರಬೇಕು ಅಂದರೆ ನೀನು ಭಿಕ್ಷೆ ಬೇಡಲೇಬೇಕು. ಇಡೀ ದಿನ ನೀನು ನೀರು ಕುಡಿಯೋ ಹಾಗಿಲ್ಲ, ಹಾಗೆ ಯಾರು ಕರೆದ್ರೂ ಹೋಗೋ ಹಾಗೂ ಇಲ್ಲ. ನಾನು ಹೇಳಿರೋ ದೇವಸ್ಥಾನದಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ನೀನು ಭಿಕ್ಷೆ ಬೇಡಬೇಕು. ನಾನು ಹೇಳಿರೋ ದೇವಸ್ಥಾನದ ಮುಂದೆ ಕೂತ್ಕೊಂಡು ಬೆಳಗ್ಗೆಯಿಂದ ರಾತ್ರಿವರೆಗೂ ನೀನು ಭಿಕ್ಷೆ ಬೇಡಬೇಕು. ಅಲ್ಲಿ ಸಂಪಾದನೆ ಆಗಿರೋ ದುಡ್ಡನ್ನು ದೇವಸ್ಥಾನದ ಹುಂಡಿಗೆ ಹಾಕು. ನಿನ್ನ ಪಾಪ ಹುಂಡಿ ಪಾಲು, ನೀನು ವಿದೇಶದ ಪಾಲಾಗ್ತೀಯ ಅಂತ ಹೇಳ್ತಾರೆ. ಹಾಗೆ ಸ್ವಾಮೀಜಿಗಳು, ಇದನ್ನ ಬಿಟ್ಟರೆ ನಿನಗೆ ಬೇರೆ ದಾರಿನೇ ಇಲ್ಲ. ಒಂದು ದಿನ ಭಿಕ್ಷೆ ಬೇಡಿ ಉದ್ಧಾರ ಆಗ್ತೀಯೋ ಅಥವಾ ಉದ್ಧಾರ ಆಗೋ ಭ್ರಮೆಯಲ್ಲಿ ದಿನ ಭಿಕ್ಷೆ ಬೇಡ್ತೀಯೋ ಯೋಚನೆ ಮಾಡು ಅಂತ ಹೇಳಿದಾಗ ಅಲ್ಲೇ ಇರೋ ಮನೋಜ, ಯಾವ ದೇವಸ್ಥಾನ ಸ್ವಾಮಿಗಳೇ ಅದು ಅಂತ ಕೇಳಿ ಆ ದೇವಸ್ಥಾನಕ್ಕೆ ಅವನು ಅವನ ಫ್ರೆಂಡ್ ಇಬ್ಬರು ಬರ್ತಾರೆ. ಆಗ ಮನೋಜ ಆ ದೇವಸ್ಥಾನದ ಮುಂದೆ ಕೂತ್ಕೊಂಡು ಭಿಕ್ಷೆ ಬೇಡುತ್ತಿರುವವ್ರನ್ನ ನೋಡಿ, ಅಯ್ಯಯ್ಯೋ ಬ್ರೋ, ನನಗೆ ಭಿಕ್ಷೆ ಬೇಡೋದಕ್ಕೆ ಭಯ ಆಗ್ತಿದೆ ಅಂತ ಹೇಳ್ತಾರೆ. ಆಗ ಆ ಫ್ರೆಂಡು, ಏನು ಬ್ರೋ ನೀವು ಎಲ್ಲರೂ ಭಿಕ್ಷೆ ಬೇಡೋದಕ್ಕೆ ನಾಚಿಕೆ ಆಗುತ್ತೆ ಅಂತ ಹೇಳಿದ್ರೆ ನೀವು ಭಯ ಆಗ್ತಿದೆ ಅಂತ ಹೇಳ್ತಿದ್ರೆ, ಹೋಗಿ ಧೈರ್ಯವಾಗಿ ಭಿಕ್ಷೆ ಬೇಡಿ ಅಂತ ಹೇಳ್ತಾನೆ. ಹೌದು, ನಿಮ್ಮ ಖರ್ಚಿಗೆಲ್ಲ ಹೇಗೆ ದುಡ್ಡು ಬರುತ್ತೆ ಅಂತ ಕೇಳಿದಾಗ ಮನೋಜ ಮನೇಲಿ ಕೊಡ್ತಾರೆ ಅಂತ ಹೇಳ್ತಾರೆ. ಆಗ ಅವನ ಫ್ರೆಂಡು, ಮನೆಯವರು ಅವರಾಗೆ ಬಂದು ನಿಮಗೆ ಖರ್ಚಿಗೆ ದುಡ್ಡು ತಗೋ ಅಂತ ಕೊಡ್ತಾರಾ ಅಂತ ಕೇಳಿದಾಗ ಮನೋಜ, ಇಲ್ಲ ಬ್ರೋ, ನಾನೇ ಹೋಗಿ ಅಮ್ಮನ ಹತ್ರ ಕೇಳಬೇಕು ಅಂತ ಹೇಳ್ತಾನೆ. ಆಗ ಆ ಫ್ರೆಂಡು, ಮನೇಲಿ ಅಮ್ಮ ಅಂತ ಕೇಳ್ತೀರಾ, ಇಲ್ಲಿ ಅಮ್ಮ ತಾಯಿ ಅಂತ ಕೇಳಬೇಕು, ಅಷ್ಟೇ ವ್ಯತ್ಯಾಸ ಅಂತ ಹೇಳ್ತಾರೆ. ಆಗ ಮನೋಜ, ಬ್ರೋ ಅದು ಬೇರೆ ಇದು ಬೇರೆ, ಯಾರಾದರೂ ನನ್ನನ್ನು ನೋಡಿದ್ರೆ ಏನು ಮಾಡೋದು ಅಂತ ಕೇಳ್ತಾನೆ. ಯಾರಿಗೂ ಗೊತ್ತು ಸಿಗದ ಹಾಗೆ ರೆಡಿ ಆದ್ರಾಯ್ತು, ಸೇಮ್ ಒರಿಜಿನಲ್ ಭಿಕ್ಷುಕನ್ ಥರ ಅಂತ. ಆಗ ಮನೋಜ, ಅದಕ್ಕೆಲ್ಲ ಟ್ರೈನಿಂಗ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಹೇಳಿದಾಗ, ಓ ಇದಕ್ಕೆಲ್ಲ ಟ್ರೈನಿಂಗ್, ಅವ್ರನ್ನ ಒಂದು 5 ನಿಮಿಷ ನೋಡಿ ಸಾಕು ಅಂತ ಹೇಳಿದಾಗ, ಸರಿ ಬ್ರೋ ಬೇಡ್ತೀನಿ ಬಿಡಿ ಅಂತ ಹೇಳಿ ಭಿಕ್ಷೆ ಬಿಡೋಕ್ಕೆ ಕೂತ್ಕೊಳ್ತಿರ್ತಾನೆ. ಆಗ ಅವನ ಫ್ರೆಂಡು, ಈಗ ಬನ್ನಿ ಅಂತ ಹೇಳಿ ಅವನ್ನ ಭಿಕ್ಷುಕನ ರೀತಿ ರೆಡಿ ಮಾಡೋಕೆ ಕರ್ಕೊಂಡು ಹೋಗ್ತಾನೆ. ಹರಕ್ ಬಟ್ಟೆಗಳನ್ನು ಹಾಕಿಸಿ ಮುಖಕ್ಕೆಲ್ಲ ಮಸಿ ಹಚ್ಚಿ ತೇಟ್ ಭಿಕ್ಷುಕನ ಥರನೇ ಮನೋಜನ್ನ ರೆಡಿ ಮಾಡ್ತಾನೆ. ಇವಾಗ ನೋಡಿ, ನಿಮ್ಮಮ್ಮನೇ ನಿಮ್ಮನ್ನ ನೋಡಿದ್ರು ಅವರು ಗುರ್ತು ಹಿಡಿಯಲ್ಲ ಅಂತ ಅಂದಾಗ ಮನೋಜ, ಬ್ರೋ ಈ ಬಟ್ಟೆ ಓಕೆ, ಆದರೆ ಈ ವಾಸನೆ ಯಾಕೆ ಅಂತ ಕೇಳ್ತಾನೆ. ಆಗ ಅವನ ಫ್ರೆಂಡು, ಹೌದು ಬ್ರೋ, ನಿಮ್ಮ ಮೇಲೆ ನಿಮಗೆ ಇರಿಟೇಷನ್ ಆಗಬೇಕು, ಆವಾಗಲೇ ಎಕ್ಸ್ಪ್ರೆಷನ್ ಚೆನ್ನಾಗಿ ಬರೋದು. ಆಗ ಮನೋಜ, ಬ್ರೋ ನಿಮ್ಮಿಂದ ನಮ್ಮ ಜೀವನ ಬದಲಾಗಿ ಹೋಯ್ತು, ಎಲ್ಲರೂ ಕೈ ಕೊಟ್ಟರೆ ನೀವು ನನ್ನ ಕೈಗೆ ತಟ್ಟೆನೇ ಕೊಟ್ಬಿಟ್ರಿ ಅಂತ ಹೇಳ್ತಾನೆ.
ಕೆಲಸನ ಮುಖ್ಯ ಬ್ರೋ ಅಂತ ಹೇಳಿ ಅವನ ಫ್ರೆಂಡ್ಗೆ ಕೈ ಕೊಟ್ಟು ಹೋಗಿ ಭಿಕ್ಷುಕರ ಸಾಲಲ್ಲಿ ಕೂತ್ಕೊಳ್ಳುತ್ತಿರ್ತಾನೆ. ಆಗ ಅಲ್ಲೇ ಕೂತಿರುವ ಭಿಕ್ಷುಕರು ಭಿಕ್ಷೆ ಬೇಡ್ತಾ ಇರ್ತಾರೆ. ಎಕ್ಸ್ಕ್ಯೂಸ್ ಮೀ ಅಂತ ಹೇಳಿ ಕೂತ್ಕೊಳ್ತಾನೆ. ಆಗ ಅಲ್ಲಿರೋವನು ಭಿಕ್ಷೆ ಬೇಡುವವನು, ಯಾರಯ್ಯ ನೀನು ಅಂತ ಕೇಳಿದಾಗ I am new joining ಅಂತ ಹೇಳ್ತಾನೆ ಮನೋಜ. ಹಾಗೆ ಇಂಗ್ಲೀಷ್ನಲ್ಲಿ ಮಾತಾಡೋಕೆ ಶುರು ಮಾಡ್ತಾನೆ. ಆಗ ಅಲ್ಲಿರೋರ್ಗೆ ಯಾರಿಗೂ ಅದು ಅರ್ಥನೇ ಆಗ್ತಾ ಇರಲಿಲ್ಲ. ಆಗ ಅಲ್ಲೇ ಇರುವ ಭಿಕ್ಷುಕ, ಇಲ್ಲೂ ಕಾಂಪಿಟೇಷನ್ ಅಂತ ಕೇಳಿದಾಗ, ಸರ್ ಇವತ್ತೊಂದಿನ ಸರ್ ಅಂತ ಹೇಳ್ತಾ ಇರ್ತಾನೆ ಮನೋಜ. ಇವತ್ತೊಂದು ದಿವಸ ಸರ್, ಸಂಜೆವರೆಗೂ ಮಾತ್ರ, ನಾಳಿಂದ ನಾನು ಭಿಕ್ಷೆನೇ ಬಿಡೋದಿಲ್ಲ, ನಿಮಗೂ ನಮಗೂ ಯಾಕೆ ಸರ್ ಕಾಂಪಿಟೇಷನು ಅಂತ ಹೇಳಿದಾಗ ಅಲ್ಲಿರೋ ಭಿಕ್ಷುಕ, ಹೌದಾ, ನೋಡಿದರೆ ಒಳ್ಳೆಯ ಥರ ಕಾಣ್ತೀಯ, ಟೈಮ್ ವೇಸ್ಟ್ ಮಾಡಬೇಡ, ನಾಳೆಯಿಂದ ನೀನು ಇಲ್ಲಿ ಭಿಕ್ಷೆ ಬೇಡೋಂಗಿಲ್ಲ, ಭಿಕ್ಷೆ ಬೇಡು ಭಿಕ್ಷೆ ಬೇಡು ಅಂತ ಹೇಳ್ತಾನೆ. ಆಗ ಮನೋಜ ಭಿಕ್ಷೆ ಬೇಡೋಕ್ಕೆ ಶುರು ಮಾಡ್ತಾನೆ. ಮನೋಜ ಅಮ್ಮ ಅಕ್ಕ ಅಂತ ಕೂಗೋಕೆ ಶುರು ಮಾಡ್ತಾನೆ. ಆಗ ಪಕ್ಕದಲ್ಲಿರೋ ಭಿಕ್ಷುಕ, ಏನಯ್ಯ ಬಿಸ್ನೆಸ್ನ ಡಲ್ ಮಾಡೋಕೆ ಬಂದಿದೀಯಾ, ಜೋರಾಗಿ ಕೂಗಯ್ಯ ಅಂತ ಬೈತಿರ್ತಾನೆ ಮನೋಜನ್ಗೆ. ಕರುಳು ಕಿವುಚದಂಗಾಗಬೇಕು ಆ ರೀತಿ ಕೂಗು ಅಂತ ಭಿಕ್ಷುಕ ಹೇಳಿದಾಗ, okay I will do it ಅಂತ ಹೇಳಿ ಮನೋಜ ಕೂಗೋಕೆ ಶುರು ಮಾಡ್ತಾನೆ. ಅಲ್ಲೇ ಕುಳಿತಿರೋ ಭಿಕ್ಷುಕರಿಗೆ ಎಲ್ಲರೂ ಭಿಕ್ಷೆ ಹಾಕುವಾಗೆ ಮನೋಜನಿಗೂ ಭಿಕ್ಷೆ ಹಾಕಿ ಹೋಗ್ತಾರೆ. ಆಗ ಮನೋಜ ಆ ದುಡ್ಡನ್ನು ನೋಡಿ, ಅಬ್ಬಾ ಎಷ್ಟೊಂದು ಕಲೆಕ್ಷನ್ನು ಅಂತ ಹೇಳ್ತಾನೆ. ಆಗ ಅಲ್ಲೇ ಪಕ್ಕದಲ್ಲೇ ಕುಳಿತಿರೋ ಭಿಕ್ಷುಕ, ನೋಡಪ್ಪ ಕುಳಿತು ತಿಂದರೆ ಕುಡಿಕೆಗೆ ಹೊನ್ನು ಸಾಲದು, ನೀವು ನನ್ನ ಥರ ಆಗಬೇಡ ಅಂತ, ನಮ್ಮ ಥರ ಆಗಬೇಡ ಅಂತ ಹೇಳ್ತಿರುವಾಗ ಮನೋಜ, ಅಯ್ಯೋ ತುಂಬ ಹೊಟ್ಟೆ ಹಸಿತಾ ಇದೆ, ಇಲ್ಲೇನಾದರೂ ಸ್ಟಾರ್ ಹೋಟ್ಲ್ ಇದೆಯಾ ಅಂತ ಕೇಳಿದಾಗ ಅಲ್ಲೇ ಪಕ್ಕದಲ್ಲಿರುವ ಭಿಕ್ಷುಕ, ಈ ಎಲ್ಲ ಹೋಟೆಲ್ಗಳಲ್ಲೆಲ್ಲ ನಮ್ಮ ಡ್ರೆಸ್ನ ನೋಡಿದರೆ ನಮ್ಮನ್ನ ಒಳಗೂ ಕೂಡ ಬಿಡಲ್ಲ, ನಾವು ಇದ್ದಲ್ಲಿಯೇ ಊಟ ತರಿಸ್ಕೋಬೇಕು ಅಂತ ಹೇಳಿ ಜೊಮ್ಯಾಟೊ ಒಳಗೆ ಆರ್ಡ್ರ್ ಮಾಡಿ ಅಲ್ಲೇ ಊಟನ ತರಿಸ್ಕೊತಾನೆ. ಹಾಗೆಯೇ ಫೋನ್ಪೇ ಸಹ ಮಾಡ್ತಾನೆ. ಬಾ ಇಬ್ಬರು ಊಟನ ಶೇರ್ ಮಾಡ್ಕೊಂಡು ತಿನ್ನೋಣ ಅಂತ ಹೇಳಿ ಮನೋಜನ್ನ ಕರ್ಕೊಂಡು ಊಟ ಮಾಡೋಕ್ಕೆ ಹೋಗ್ತಾನೆ ಆ ಭಿಕ್ಷುಕ. ಇನ್ನೇನು ಊಟ ಮಾಡಬೇಕು ಅನ್ನೋಷ್ಟರಲ್ಲಿ ಮನೋಜನ್ಗೆ ಒಂದು ಕಾಲ್ ಬರುತ್ತೆ. ಆಗ ಭಿಕ್ಷುಕ ಮೊದಲು ಊಟ ಮಾಡು ಅಂತ ಹೇಳ್ತಾನೆ. ಇರಿ ಬ್ರೋ ನನ್ನ ಫ್ರೆಂಡು ಅಂತ ಹೇಳಿ ಕಾಲ್ ಪಿಕ್ ಮಾಡ್ತಾನೆ. ಆಗ ಅವನ ಫ್ರೆಂಡು, ಏನು ಬ್ರೋ ಎಲ್ಲರೂ ಫ್ರೆಂಡ್ಸ್ ಆಗಿಬಿಟ್ರಾ ಅಂತ ಕೇಳಿದಾಗ, ಹ್ಞೂ ಬ್ರೋ ಎಲ್ಲರೂ ಫ್ರೆಂಡ್ಸ್ ಆಗಿಬಿಟ್ರು, ಕಲೆಕ್ಷನ್ ತುಂಬ ಚೆನ್ನಾಗಿದೆ, ಏನು ಮಾಡ್ತಿದ್ರಿ ಅಂತ ಕೇಳಿದಾಗ, ಇನ್ನೇನು ಊಟ ಮಾಡಬೇಕು ಅಂತ ಕುಳಿತಿದ್ವಿ ಅಂತ ಹೇಳ್ತಾನೆ ಮನೋಜ. ಆಗ ಅವನ ಫ್ರೆಂಡು, ನೋಡಿ ನೀವು ಫ್ರೆಂಡ್ಸ್ ಆದರೆ ಪರವಾಗಿಲ್ಲ, ಆದರೆ ನೀವು ಊಟ ಮಾಡೋ ಹಾಗಿಲ್ಲ, ಸ್ವಾಮೀಜಿಗಳು ಹೇಳಿದ್ದು ನೆನಪಿಲ್ವಾ ನಿಮಗೆ, 6 ಗಂಟೆ ಆಗೋವರೆಗೂ ನೀವೇನು ತಿನ್ನೋ ಹಾಗಿಲ್ಲ, ಒಂದು ವೇಳೆ ತಿಂದರೆ ನೀವು ಕೆನಡಾ ಆಸೆನ ಬಿಟ್ಬಿಡಿ ಅಂತ ಹೇಳ್ತಾನೆ ಅವನ ಫ್ರೆಂಡು. ಅಲ್ಲ ಬ್ರೋ, ಒಂದಿನ ನಿಮಗೆ ಊಟ ಬಿಟ್ಟಿರೋಕ್ಕಾಗಲ್ವಾ, ತಿನ್ನಿ ತಿನ್ನಿ ಚೆನ್ನಾಗಿ ತಿನ್ನಿ, ಇನ್ನು ಮುಂದೆ ಅದನ್ನೇ ಮಾಡ್ಕೊಂಡಿರ್ಬೇಕು ನೀವು, ಎಂಥ ಗುರಿಲೆಸ್ ಫ್ರೆಂಡ್ ನೀವು ಅಂತ ಹೇಳಿ ಅವನ ಫ್ರೆಂಡು ಫೋನ್ ಇಡ್ತಾನೆ. ಆಗ ಮನೋಜ ಅವನ ತಟ್ಟೆಲಿರೋ ಊಟನೂ ಆ ಭಿಕ್ಷುಕನಿಗೆ ಹಾಕಿ ನನಗೆ ಊಟ ಬೇಡ ಅಂತ ಹೇಳಿ ಮತ್ತೆ ಭಿಕ್ಷೆ ಬೇಡೋಕ್ಕೆ ಶುರು ಮಾಡ್ತಾನೆ. ಆಗ ಅದೇ ದೇವಸ್ಥಾನಕ್ಕೆ ಮೀನಾ ಬರ್ತಿರ್ತಾಳೆ. ಮೀನಾಳನ್ನು ನೋಡಿದ ಮನೋಜ ಪಕ್ಕದಲ್ಲಿರೋ ವ್ಯಕ್ತಿ ಟವಲ್ ತೊಗೊಂಡು ಮುಚ್ಕೊತಾನೆ. ಆಗ ಆ ವ್ಯಕ್ತಿ ನನಗೆ ನನ್ನ ಟವಲ್ ಕೊಡೆಯ ಅಂತ ಕೇಳುವಾಗ ಮನೋಜನ ವಾಯ್ಸ್ ಕೇಳಿ ಮೀನಾ ಹೊಳತಿರುಗಿ ನೋಡ್ತಾಳೆ. ಆಗ ಅದು ಮನೋಜ್ ಆಗಿರ್ತಾನೆ. ಆದರೂ ಮನೋಜ ಮುಖ ಮುಚ್ಕೊಳ್ತಿರ್ತಾನೆ. ಆಗ ಮೀನಾ ಆಶ್ಚರ್ಯದಿಂದ ನಿಲ್ತಾಳೆ. ಇಲ್ಲಿಗೆ ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಮುಕ್ತಾಯ ಆಗುತ್ತೆ. ಆಸೆ ಧಾರಾವಾಹಿಯನ್ನು ವಿವರವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. Thank you.